ಏನದು? ಆತಿ. ಬಂತು ಆನೆ ಬಂತು.
Hello friends, welcome back to the my channel SihiNenapu Kannada vlogs. ಕೂರ್ಗ್ನ part four.
ಆನೆನ ಪಳಗಿಸ್ತಾರಂತೆ ಇಲ್ಲಿ. ಚಿನಿಮಾ, ಏನದು? ಆತಿ, ಎಲಿಫೆಂಟ್. ಒಬ್ಬ ಎಷ್ಟು ದೊಡ್ಡ ಎಲಿಫೆಂಟ್ ಬೇಬಿ. I think ಸವಾರಿ ಇರಲ್ಲ, ಜಸ್ಟ್ ಅದು ಪಳಗ್ಸೋದು, ಸ್ನಾನ ಮಾಡಿಸೋದು, ಊಟ ಕೊಡೋದು ಈ ಥರ. ಎಷ್ಟು ದೊಡ್ಡನೆ ನೋಡ್ರಿ.
ಇಲ್ಲಿಂದ ಶುರು ಒಬ್ಬೊಬ್ಬರನ್ನೇ ನೋಡ್ತಾನೆ ಇದ್ರು ಮುಖನ, ಅದು ಯಾಕೆ ನೋಡ್ತಾ ಇದ್ರು ನನಗೆ ಗೊತ್ತಿಲ್ಲ. ಎನಿವೆ ಅವ್ರ ಕಣ್ಣು ಅವ್ರಿಷ್ಟ ನೋಡ್ಕೊಳ್ಳಿ. ಒಳಗಡೆ ಹೋಗಿದ ತಕ್ಷಣನೇ ನೋಡಿದ್ದು ಮರಿ ಆನೆಗಳನ್ನ, ಆಮೇಲೆ ದೊಡ್ಡ ಆನೆಗಳನ್ನ ಸಾಲಾಗಿ ಸರಪಣಿಯಾಗಿ ಕಟ್ಟಾಕ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ರು. ಅವ್ರ ಅವ್ರ ಪಾಡ್ಗೆ ಅವು ನಿಂತ್ಕೊಂಡಿದ್ವು. ಆ್ಯಕ್ಚುಲಿ ಬಂದು ಸೀರಿಯಸ್ಲಿ ಈ ಥರ ಕಾಡಲ್ಲಿ ರಾಜಾರೋಷವಾಗಿ ಓಡಾಡ್ಕೊಂಡಿರುವಂಥ ಪ್ರಾಣಿನ ಈ ಥರ ತಂದು ಕಟ್ಟಾಕೋದು ನನಗೆ ನಿಜವಾಗ್ಲೂ ನನ್ನ ವೈಯಕ್ತಿಕವಾಗಿ ನನಗೆ ಇಷ್ಟ ಆಗಲ್ಲ ಅದು. ಯಾಕೆ ಅಂತಂದರೆ ಮನುಷ್ಯ ಹೆಂಗೆ ನಾಡಲ್ಲಿರಬೇಕು, ಪ್ರಾಣಿಗಳು ಹಂಗೆ ಕಾಡಲ್ಲಿ ಇರಬೇಕು ಅನ್ನೋದು ನನ್ನ ಅನಿಸಿಕೆ ಅದು. ಓ ಓ ಆ್ಯಕ್ಚುಲಿ ಬಂದು ತುಂಬ ಜನ ವಿಡಿಯೋ ಮಾಡ್ತಾಯಿದ್ರು ಅಲ್ಲಿ, ಎಷ್ಟೊಂದು ಜನ ಯೂಟ್ಯೂಬರ್ಸ್ ಮಾಡ್ತಾಯಿದ್ರು, ಮತ್ತು ರೀಲ್ಸ್ಗಳು ಮಾಡ್ತಾಯಿದ್ರು. ಅದನ್ನೆಲ್ಲ ಬಿಟ್ಟು ಒಂಥರ ಒಬ್ಬೊಬ್ಬರೇ ನೋಡ್ತಾಯಿದ್ರೆ ಒಂಥರ ವೀಡಿಯೋ ರೆಕಾರ್ಡಿಂಗ್ ಮಾಡೋಕ್ಕಾಗಲಿ ಅಲ್ಲಿ ಮಾತಾಡೋಕ್ಕಾಗಲಿ ಒಂಥರ ಮುಜುಗರ ಆಗ್ತಿತ್ತು ನನಗೆ. ಸೊ ಅಲ್ಲಿ ಯಾಕೋ ವಾಸ್ತವ ಸರಿ ಬರಲಿಲ್ಲ ಅಂದ್ಬಿಟ್ಟು ಸ್ವಲ್ಪ ಮುಂದೆ ಹೋದೆ. ಎಷ್ಟು ದೊಡ್ಡ ಆನೆಗಳಂದರೆ ನಾವು ಒಳಗಡೆ ಎಂಟ್ರಿ ಕೊಟ್ಟಿದ ತಕ್ಷಣ ಫಸ್ಟು ಮರಿಗಳ ಆನೆಗಳಿರುತ್ತೆ, ಆಮೇಲೆ ದೊಡ್ಡ ದೊಡ್ಡ ಆನೆಗಳಿರುತ್ತೆ, ಸಾಲಾಗಿ ನಿಲ್ಲಿಸ್ಬಿಟ್ಟಿರ್ತಾರೆ. ಆನೆ ನೋಡೋಕೆ ಹೋಗ್ತಿದ್ದಂಗೆ ಅಲ್ಲಿ ಟಿಕೆಟ್ ತೊಗೊಬೇಕು, ಒಬ್ರಿಗೆ ನೂರು ರೂಪಾಯಿ ತೊಗೊತಾರೆ. ಇದ್ರಲ್ಲಿ ಬರೋವಂಥ ಆದಾಯ ಎಲ್ಲ ಸರ್ಕಾರಕ್ಕೆ ಹೋಗುತ್ತೆ ಅಂತ ಗೊತ್ತು. ಆದರೆ ನನಗೇನು ಅನಿಸುತ್ತೆ ಗೊತ್ತಾ, ಸ್ವತಂತ್ರವಾಗಿ ಓಡಾಡಿಕೊಂಡು ಇಷ್ಟ ಬಂದು ತಿನ್ಕೊಂಡು ಎಷ್ಟು ನೆಮ್ಮದಿಯಿಂದ ಇರುವಂಥ ಪ್ರಾಣಿಗಳನ್ನ ದುಡ್ಡು ಕಮಾಯಿಗೋಸ್ಕರ ಹಿಂಗೆ ಲೈನಾಗಿ ನಿಲ್ಲಿಸ್ಬಿಟ್ಟಿದ್ರಲ್ಲ, ಅವತ್ರ ಸ್ವತಂತ್ರವಾಗಿ ಅದು ಇರೋಕ್ಕೆ ಬಿಡ್ತಾ ಇಲ್ವಲ್ಲ ಜೀವನ ಮಾಡೋಕ್ಕೆ ಅಂತ ಅನಿಸ್ತಿತ್ತು. ಪಾಪ ಮುಖ ಮುಖ ನೋಡ್ತವೆ ಮೂಕ ಪ್ರಾಣಿಗಳು, ನೋಡ್ತಾ ಇದ್ರೆ ನನಗೆ ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿತ್ತು. ಅಲ್ಲಿ ಹುಲ್ಲೇನಾದರೂ ಆನೆಗಳಿಗೆ ನೀವು ತಿನ್ನಿಸ್ಬೇಕು ಅಂತಂದರೆ ಅದಕ್ಕೆ ಐವತ್ತು ರೂಪಾಯಿ ಕೊಟ್ಟು ಹುಲ್ಲನ್ನ ಇಸ್ಕೊಬೇಕಾಗುತ್ತೆ. ಮತ್ತು ಆನೆಗಳಿಗೆ ಸ್ನಾನ ಮಾಡಿಸ್ಬೇಕು ಹೊಳೆಯಲ್ಲಿ ಅಂತಂದರೆ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ದುಡ್ಡು ಇಸ್ಕೊತಾರೆ ನೀರು ಹಾಕೋಕ್ಕೆ, ಮತ್ತು ಅವ್ರ ಕೈಲಿ ನೀರು ಹಾಕ್ಸೋಕ್ಕೆ. ದೊಡ್ಡ ದೊಡ್ಡ ಆನೆನ ನೋಡಿ ಒಂದು ಕಡೆ ಮನಸ್ಸಲ್ಲೆಲ್ಲೋ ಒಂದು ಕಡೆ ಖುಷಿ ಆಯಿತು, ಇನ್ನೊಂದು ಕಡೆ ಬೇಜಾರಾಯಿತು. ನನ್ನ ಮಗಳಂತೂ ತುಂಬ ಖುಷಿ ಪಟ್ಲು. ಆನೆನ ನೋಡಿ ಮತ್ತೆ ನದಿನ ದಾಟಿದ್ವಿ.
ಹಾ ಓಕೆ ಮಗಳೇ. ನನ್ನ ಮಗಳು ನನ್ನ ಹುಷಾರು ಮಮ್ಮಿ ಅಂತ ಕೇಳ್ತಿದ್ದಾಳೆ, ಯಾಕೆಂದ್ರೆ ಅವಳು ನನಗಿಂತ ಮುಂಚೆ ಹೋಗ್ತಾವಳಲ್ಲಿ. ಫೈನಲಿ ಹೋಗಿ ಆನೆಗಳನ್ನ ನೋಡಿಕೊಂಡು ಮತ್ತೆ ರಿಟರ್ನು. ಅಂದರೆ ಭಯಂಕರ ಭಯ. ನೀವು ನೋಡಿದ್ರಲ್ಲ ನಿನ್ನೆ ಸ್ವಿಮ್ಮಿಂಗ್ ಪೂಲಲ್ಲಿ, ಅದೇ ಆಗಿಲ್ಲ. ಇದರಲ್ಲಿ ಹೆಂಗೆ ಇಷ್ಟು ಧೈರ್ಯವಾಗಿ ಹೋಗ್ತಿದ್ದೀನಿ ನನಗೆ ಗೊತ್ತಾಗ್ತಾ ಇಲ್ಲ. ನೀನು ನಾನಲ್ಲ ಮಗಳೇ, ನೀನು.
ನೆಕ್ಸ್ಟು ನಾವು ಬಂದಿದ್ದು ಗೋಲ್ಡನ್ ಟೆಂಪಲ್. ಅಷ್ಟೊತ್ತಿಗೆ ನನ್ನ ಮಗಳಿಗೆ ಐಸ್ ಕ್ರೀಮ್ ಬೇಕು ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಹತ್ರ ಪೀಠಿಗೆ ಹಾಕ್ತಾಯಿದ್ಲು. ನಾನು ಐಸ್ ಕ್ರೀಮ್ ಎಲ್ಲ ಕೊಡಿಸಲ್ಲ, ಸೀದಾ ಒಳಗಡೆ ಕರ್ಕೊಂಡು ಹೋದೆ. ಮೇನ್ ಗೇಟು ಹೋಗಿದ ತಕ್ಷಣ ನನಗೆ ಮೇನಾಗಿ ಕಾಣಿಸಿದ್ದು ಆ ಗೋಪುರ, ಅದು ಕಟ್ಟಿಸಿದ್ದು ರೀತಿ ಮತ್ತು ಅದಿರೋ ರೀತಿ ಒಂದು ನಿಮಿಷಕ್ಕೆ ನಿಜವಾಗ್ಲೂ ನಾನು ಕರ್ನಾಟಕದಲ್ಲಿ ಇದ್ದೀನ ಅಂತ ಅನಿಸ್ಬಿಡ್ತು. ಯಾಕೆ ಅಂತಂದರೆ ನಾನು ಟಿ ವಿಲಾಗಲಿ ಫೋನಲ್ಲಾಗಲಿ ನೋಡಿದ್ದು ಚೈನಾದಲ್ಲಿ ಈ ರೀತಿ ಆ ರೀತಿ ಇರುತ್ತೆ ಅಂತ. ಸೇಮ್ ಕಲಾಕೃತಿ ಎಲ್ಲ ಅದೇ ಥರನೇ ಇದೆ, ಒಳ್ಳೆ ಚೈನಾಗೆ ಬಂದ್ವೇನೋ ಅಂತ ಅನಿಸ್ತಿತ್ತು ನನಗೆ. ನಾನು ಒಂದು ನಿಮಿಷ ನೋಡ್ಬಿಟ್ಟು ಫುಲ್ ಶಾಕು, ಏನಪ್ಪ ಇಷ್ಟು ಚೆನ್ನಾಗಿದೆ ಅಂತ. ಸೀರಿಯಸ್ಲಿ ಕೂರ್ಗಲ್ಲಿ ಇಷ್ಟು ಒಳ್ಳೊಳ್ಳೆ ಪ್ಲೇಸ್ಗಳಿದೆ, ಅದು ಇಷ್ಟೊಂದು ಚೆನ್ನಾಗಿದೆ ಅಂತ ನನಗೆ ಗೊತ್ತಿರಲಿಲ್ಲ. ನೋಡಿ ಅಂದು ನನಗೆ ತುಂಬಾ ಖುಷಿ ಆಯಿತು. ನನ್ನ ಮೈಂಡಲ್ಲಿ ಏನು ಬಂತು ಅಂತಂದರೆ, ಇಷ್ಟಕ್ಕೆ ನಿಲ್ಲಿಸ್ಬಾರ್ದು, ನಮ್ಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ನಮ್ಮ ಕರ್ನಾಟಕದಲ್ಲಿರುವಂಥ ಒಳ್ಳೊಳ್ಳೆ ಸ್ಥಳಗಳನ್ನ ಭೇಟಿ ನೋ ಕೊಡಬೇಕು, ನೋಡಬೇಕು ಮೇನಾಗಿ. ಈ ಗೋಲ್ಡನ್ ಟೆಂಪಲ್ನ ನೋಡೋಕ್ಕೆ ಯಾವುದೇ ರೀತಿ ಕಾಸು ಕೊಡೋ ಅವಶ್ಯಕತೆ ಇಲ್ಲ, ಎಲ್ಲರೂ ಫ್ರೀಯಾಗಿ ಹೋಗಿ ನೋಡ್ಬೋದು. ಅಲ್ಲಿ ಒಳಗಡೆ ಪಾರ್ಕ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು, ಕ್ಲೀನಾಗಿ ಇಟ್ಟಿದ್ರು. ತುಂಬ ಅಂದರೆ ತುಂಬ ಬಿಸಿಲಿದ್ದಿದ್ದ ಕಾರಣ ಪಾಪು ಬೇರೆ ಇತ್ತಲ್ಲ, ನಾವು ತುಂಬ ಸುತ್ತಾಡಿಲ್ಲ, ಬೇಗ ನೋಡ್ಕೊಂಡು ಹೊಂಟ್ಬಿಟ್ವಿ. ಸೊ ಎಲ್ಲರೂ ರೆಸ್ಟ್ ಮಾಡ್ತಿದ್ದಾರೆ ಅಂದ್ಕೊಂಡು ಹೋದೆ. ಒಳಗಡೆ ಹೋಗಿ ನೋಡ್ತೀನಿ, ಅಬ್ಬಾ ನನಗಂತೂ ಸುಸ್ತಾಗೋಯ್ತು. ಎಷ್ಟು ಚೆನ್ನಾಗಿದೆ ಒಳಗಡೆ. ಅದು ದೇವಸ್ಥಾನ ಅಂತ ಹೇಳ್ಬೇಕಾ ಏನಂತ ಗೊತ್ತಿಲ್ಲ, ಆದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಳ್ಳೆ ಕಲಾಕೃತಿ, ಒಳ್ಳೆ ಡ್ರಾಯಿಂಗು. ನನಗಂತೂ ಡ್ರಾಯಿಂಗ್ ತುಂಬ ಇಷ್ಟ. ಆ್ಯಕ್ಚುಲಿ ನಾನು ಡ್ರಾಯಿಂಗ್ ಮಾಡ್ತೀನಿ, ಹಾಗಾಗಿ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆ ಮಾತ್ರ ನೋಡೋಕೆ, ಒಳ್ಳೆ ಚೈನಾ ದೇಶದಲ್ಲಿ ಇರುತ್ತಲ್ವ ಹಂಗಿರುತ್ತೆ ಮಾತ್ರ. ಟೆಂಪಲ್ ಓವರ್ ಬಿಸಿಲು. ಹಾಂ, ನೆಕ್ಸ್ಟ್ ಪ್ಲೇಸ್ ಯಾವುದು? ನೆಕ್ಸ್ಟ್ ಪ್ಲೇಸ್ ಯಾವುದಪ್ಪ?
ಓಕೆ ಫ್ರೆಂಡ್ಸ್, ಮುಂದೆ ನೋಡಿರೋ ಅಷ್ಟು ಪ್ಲೇಸ್ ವೀಡಿಯೋಗಳನ್ನ ನಾನು ಎಲ್ಲ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ಮೊದಲೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಟಚ್ ಮಾಡಿ, ಹಾಗೆ ವೀಡಿಯೋಗೊಂದು ಲೈಕ್ ಮಾಡಿ. ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you, thank you for watching.